ಮತ್ತು ಏನು ಅವ ಯವ್ವ ನಾನು ಎಲ್ಲಿ ತಂದೂರು ರೊಟ್ಟಿ ತರ್ತಾ ಮಾಡಿದ್ನಿ.
ಆರಾಮದಿನ್ ಮಲ್ಲು. ನಾನು ಹಾಗೆ ಮಾಡಿದ್ದೆ, ಯಾವುದೇ ಭಿಕ್ಷಕ್ಕೆ ಬಂದಾನ ಅಂತ ಹೇಳಿ.
ನಾವೊಂಥರ ಭಿಕ್ಷಕ್ ನಾಳೆ ನಿಮ್ಮ ಎಲ್ಲರ ಕೈಯಾಗ ಸಿಕ್ಕ ಅವ ಆಗಿನಿ.
ಹೌದಾ? ಎಲ್ಲಾರ ಕೈಯಾಗ ಅನ್ಬೇಡ, ಸಾಯ್ತಿ ನನ್ನ ಕೈಯಾಗ ನೀನು.
ಸಾವುದಾದ್ರೆ ಮತ್ತೆ ಇನ್ನೇನು ಉಳಿ ಹೋಲ್.
ಹಾ, ಏನ್ ಬಂದಿದ್ದ
ಅದು ಶಿರೋಳಸ್ಮ ಬಸರಾಗ ಹೇಳತ್ತ ಎಂತೆಂಥ ರಾಗಕತ್ರ ನಿನಗೇನಾಗಿದ್ದಿತ್ತು ನೋಡವ. ನಿನಗೆ ಅಡ್ವಾನ್ಸ್ ಇದ್ರ ಡೇ ಬೇ.
ನನಗೆ ಹೇಳ್ತಿಯಲ್ಲ, ಹೋಗಿ ನನ್ನ ಗಂಡಗೆ ಹೇಳಬೇಕು.
ಹ್ಞೂ ಒಳಗದನ್ನ
ಹೊರಗೆ ಹೋಗ್ಯಾರ.
ಗಂಡ್ಗಂಡ್ಸ್ರು ಹೆಂಗೆ ಹೇಳೋದು ಬೇ? ನಿನ್ನ ಮುಂದೆ ಏನೋ ನಾ ಏನು ಕಳ್ಳತ್ ನಾನು ಹೇಳಿನವ, ಏನು ಕಳ್ಳಿನವ ಅದನ್ನು ಗಂಡ್ಮಕ್ಳ ಮುಂದೆ ಹೆಂಗೆ ಹೇಳಕ್ಕೆ ಬರ್ತೈತಿ? ಮತ್ತು ಇವತ್ತೇನೋ ದಾರೆ ಬರುವತ್ತು ನಾವು ಅಂತೆ ಆತದ.
ಏ ಮುಚ್ಚಬಾಯ್,
ನಾಳೆ ಸ್ಕ್ಯಾನಿಂಗ್ ಮಾಡ್ಸೋಂಗೆ ಮಾಡಿಸಿ ಏನಾರ.
ಮಾಡಿಸ್ತೀನಿ. ನಾನೇನಾದ್ರೂ ಗರ್ಭಿಣಿ ಆದ್ರೆ ಜಿಲೇಬಿ ತಂದು ಕೊಡ್ತೀನಿ.
ಹ್ಞೂ
ನಿನ್ನ ಕಡೆ ಏನಂದ್ರೆ ಸಾಧ್ಯ ಆಗ್ಲಿಲ್ಲ, ನಾನೇ ತಂದು ಒಗಿತೀನಿ, ನಾಯಿ ಹಂಗೆ ತಿನ್ನು.
ಜಿಲೇಬಿ ಕೊಡಬೇಡ, ಭಾಳ ದಿವ್ಸ ಗಂಡು ಹುಡ್ತಿತ್ತಂದ್ರೆ ಮತ್ತೆ ಜಿಲೇಬಿ ಕೊಟ್ಟಂದ್ರೆ ಹೆಣ್ಣು ಹುಟ್ಟುತ್ತೆ ನೋಡೋದು.
ಹಾ,
ಹಂಗೆ ಮಾಡ್ಬೇಡ, ಆಗ ಒಂದು ಎಲ್ಲ ಹಿಂಗೆ ಮಾಡ್ಬೇಡ. ಅದು ಹೋಲ್ ಬಿಡಿವ, ಅವ ಅವ್ ಮರ್ಸ ಅವಸರದಾಗ ಮರ್ತ ಬಿಟ್ಟಿದ್ನಿ.
ಯಾವುದು?
ಅಪ್ಪಾರು ಗಾಡಿ ಚಾವಿ ಕೊಡತ್ತ ಅಲ್ಲಿ ಏನೋ ಕೋಟಿಗೆ ತ ಬರ್ಬೇಕತ್ತೇವ.
ಹಾ, ಗಾಡಿ ಚಾಬಿಯಾ ತರ್ತೀನಿ.
ಹ್ಞೂ ಹ್ಞೂ
ನಾನೆಷ್ಟು ಹುಚ್ಚಿ, ಹಿತ್ತಲಲ್ಲಿ ಹಣ್ಣು ಇಟ್ಕೊಂಡು ಊರೆಲ್ಲ ಹುಡುಕ್ತಾ ಇದ್ದೀನಿ. ಈ ಮಲ್ಲು ನೋಡೋಕೆ ತುಂಬ ಸ್ಮಾರ್ಟ್ ಇದ್ದಾನೆ. ಇವನಿಂದೆಲ್ಲ ನಾಸೆ ಈಡೇರಿಸ್ಕೊಂಡ್ರೆ ತಪ್ಪೇನೂ ಇಲ್ಲ. ಮಲ್ಲು,
ಯಾವ ಕಾಯ ಕಾಯಂ ಚಟನ ಐತೇನ್ರಿ ನಿಮಗೆ?
ಏನ
ಒಬ್ಬೊಬ್ರು ಮಾತಾಡೋದು.
ಹಾಗಿಲ್ಲ ಮಲ್ಲು,
ಆ ಕಾಯಿಲೆ ಹೋಗ್ಬೇಕಂದ್ರೆ ಹಳದಿ ಗುಳಿದೆ ತೋ ತೊಗೋಬೇಕವ್ ನೀ. ಅವ್ರ ರೂಪಾಯಿ ಕ್ಯಾಟ್ ಸಿಗ್ತಾವ ಅಲ್ಲಿ ಗು ಗು ಇದ್ರಾಗ ಕಿರಾಣಿ ಅಂಗಡ್ಯಾಗ.
ನೀನು ಅದ ತಗೊಂಡ್ಯಾ?
ಅದು ತೊಗೊಂಡು ನೀವು ನನಗೆ ನಿತ್ತ ಬಿಡ್ತಿ, ಕೆಟ್ಟ ಜಾಡ್ಸಾಕತ್ತಿತ್ತು ನನಗೆ.
ಒಂದು ಕೆಲಸ ಮಾಡು, ಬೆಡ್ರೂಮ್ ಇದೆ ಚಾವಿ ತಗೊಂಡ್ ಬಾ ಹೋಗು.
ಹೇಳ್ಬೇ. ಹ್ಞೂ ಒಲೆವಾ, ಹಂಗೆ ಹೆಂಗೆ ಆಕತ್ ಬೇ?
ಹ್ಞೂ
ನಿಮ್ಮ ಬೆಡ್ರೂಮ್ದಾಗ ನಾ ಯಾಕೆ ಬರಕ್ಕೆ ಹೋಲಿ? ನಾಲ್ಕು ಮಂದಿ ನೋಡಿದ್ರೆ ಕಾಲ್ ಮರ್ಲಿ ಹೊಡೆದಾರ ನಾನು. ಒಲ್ವಾ, ನೀನ ತುಂಬ ನೀನ ಕೊಡು, ನಾ ಅಲ್ಲಿ ಅಪ್ಪಾರ ಕೋರ್ಟ್ನಾಗ ಕಾಯಕ ಹೇಳ್ಬೇ.
ಮಲ್ಲು, ನೀವೇನು ಹೊರಗಿನವರಲ್ಲ, ಬೆಡ್ರೂಮ್ಗೆ ಹೋಗಿ ಚಾವಿ ತಗೊಂಡು ಬನ್ನಿ.
ಬ್ಯಾಡ, ನೀ ಎಲ್ಲ ಅತಿ ಯಾರು ಎಲ್ಲಿರ್ಬೇಕು ಅಲ್ಲಿದ್ರನ್ನ ಚಂದ. ನಾವು ಕೆಲಸದವ್ರು ಎಟ್ಟಾಗಲಿ ಬೆಡ್ರೂಮ್ ಮಠ ಅಂದ್ರೆ ಹೆಂಗವ ಯವ? ಬೇಡವ.
ಮಲ್ಲು, ನನ್ನ ಸುತ್ತಿ ಬಳಸಿ ಮಾತಾಡೋಕೆ ಬರಲ್ಲ.
ಹೇಳ್ಬೆ. ಹೌದು,
ಇವತ್ತೊಂದಿನ ನೀ ನನ್ನವನಾದ್ರೆ ಈ ಆಸ್ತಿಯೆಲ್ಲ ನಿನ್ನ ಹೆಸರಲ್ಲೇ ಬರ್ಕೊಡ್ತೀನಿ. ಏನಂತೀಯ?
ಇದಷ್ಟು ನನಗೆ ಅಂದ್ರೆ ನಾನು ದತ್ತಕ್ಕೆ ತೊಗೋಬೇಕಂತ ಮಾಡ್ರಿ ಅಲ್ಲ.
ನಿನಗೆ
ತೊಗೊಂಬೇಡ್ರಿ ಅವ್, ನನಗೂ ತಂದೆ ತಾಯಿ ಯಾರಿಲ್ಲ. ನೀವಾರ ದತ್ತಕ್ಕೆ ತೊಗೊಂಡ್ರೆ ಹಾಲು ಕುಡಿದು ಜೋಪಾನ ಹಾಕ್ರ.
ಎಷ್ಟು ಮಬ್ನನ ಮಗಪ್ಪ ನೀನು.
ಯಾಕೆ ಬೇ?
ಅಲ್ಲ, ಹೇಳಕತ್ತೀನಿ ತಿಳಿತಾ ಇಲ್ವಾ?
ಇಲ್ಲ, ಮತ್ತು ನೀ ಒಟ್ಟು ಆಸ್ತಿ ನಿನಗೆ ಅಸ್ತಿ ಅಂದು ಮತ್ತು ದತ್ತಕ್ಕೆ ಗಿತ್ತಕ್ಕೆ ತೊಗೋತಿದ್ದಾರೆ ಬಿಡತ್ ನಾನು.
ಮಲ್ಲು, ದತ್ತಕ್ಕೇನು ಬೇಡ.
ಬೇಡ.
ಅದು ನೀನು ಹ್ಞೂ ಅಂದರೆ ನಾಳೆ ನನ್ನ ಗಂಡ ಡೈವರ್ಸ್ ಕೊಟ್ಟು ನಿನ್ನೇ ಮದುವೆ ಆಗ್ತೀನಿ.
ಹ್ಞೂ ಅಂದರೆ
ಈ ಮನೇಲಿ ಆರಾಮಾಗಿ ರಾಜನ್ ಥರ ಇರು, ಆಯ್ತಾ?
ಯಾವ ನಾ ಸಣ್ಣವಿದ್ರು ಒಂದು ಮಾತು ಕೇಳ್ತೀನಿ, ಹೇಳ್ತೀಯ?
ಹೇಳು.
ಈ ಕೆಲವೊಂದಿಷ್ಟು ಶ್ರೀಮಂತರ ಮನೆ ಹೆಣ್ಮಕ್ಳು ಹಿಂಗೆ ಇರ್ತೀರಿ. ಮನ್ಯಾಗ ಕಾರ್ ಓಡ್ಸೋನ್ ಮೇಲೆ ಲವ್ ಮಾಡೋದು, ಇಲ್ಲ ತೋಟದಾಗ ಕೆಲಸ ಮಾಡೋನ್ ಲವ್ ಮೇಲೆ ಲವ್ ಮಾಡೋದು, ನಮ್ಮಂಥ ಬಡ್ರು ನಮ್ಮ ಯಾಮಾರ್ಸಿ ಲವ್ ಮಾಡೋದು. ಲಾಸ್ಟಿಗೆ ಏನಾರು ಗಂಡುಗಳಿಗೆ ಗೊತ್ತಾದ್ರೆ ನಮಗೆ ಗೊತ್ತಿಲ್ದಂಗೆ ಸಣ್ಣಂಗೆ ಮರ್ಡ್ರ್ ಮಾಡಿಸಿ ಎಲ್ಲಾರ ಗಟ್ರದ ಚೀಲ ತುಂಬಿ ಕೆರೆ ಹೊಡಿ ಚರಿ ಚೆಲ್ಲಿ, ಇಲ್ಲ ಲಾಸ್ಟಿಗೆ ಏನೈತಿ ದರ್ಗಾ ಜೈಲಿನ ಬುರ್ಗ ತೆಗೆ ಕಚ್ಚಿಬಿಡುದು. ಬ್ಯಾಡ ತಾಯಿ, ನಾವು ಮೊದ್ಲ ನಾವು ರಾವ್ ಗೆದ್ದರು ಮತ್ತು ಸುಮ್ಮ ಬ್ಯಾಡ ಹೇಳೇವು.
ಮಲ್ಲು, ನಾನ್ ಕೇಳ್ದಂಗ ಹ್ಞೂ ಅಂದ್ರೆ ನೀನ್ ಈ ಊರಲ್ಲಿ ಬದುಕ್ತೀಯ, ಇಲ್ಲ ಅಂದ್ರೆ ಜೈಲು ಜೈಲು ಪಾಲಾಗ್ದೆ, ಎಚ್ಚರ.
ಹ್ಞೂ ಪುಣ್ಯ ಹತ್ಲವ ಯವ. ಆದ್ರೆ ಹಾಕ್ಸೋದು ಹಾಕಿಸ್ತಿ, ಬಳ್ಳಾರಿ ಜೈಲಿಗೆ ಹಾಕಿಸ್ನಿ. ಒಬ್ಬರು ಒಬ್ರು ನಮ್ಮ ಬಿಸ್ನೆಸ್ ಮ್ಯಾನ್ ಅದ್ರ ಭೇಟಿಯಾಗಿ ಬರ್ಬೇಕಾಗಿತ್ತು. ಮುಂದಿನ ಸಿನಿಮಾ ನಾನು ಅವರು ಕುಡೆ ಮಾಡೋರ್ದು, ಅದ್ರ ಶೂಟಿಂಗ್ ಎಂದಿಟ್ಕೊಂಡು ಕೇಳಿ ಬರೋಂಗಿಲ್ಲ. ನೋಡುವ, ನಮ್ಮ ಅಪ್ಪ ಒಂದು ಮಾತು ಹೇಳಂತಾಯಿ, ನೋಡಪ್ಪ, ಗಂಡ ಸತ್ತ ಹುಟ್ಟಿ ಅಂದ ಮೇಲೆ ದುಡಿದು ಬೆವರು ಸುರಿಸು, ಅದು ಇದು ಬಿಟ್ಟು ಇನ್ನೊಬ್ರು ಹೆಂಡ್ರ ನೋಡಿ ಜೊಲ್ಲು ಸುರಿಸ್ಬೇಡ ಅಂತೇಳ. ನಿಮ್ಮ ಮನೆ ಕೆಲಸ ಇದು ನೀನೇ ಇಟ್ಕೋತಾಯಿ. ಏನೋ ಹೇಳು,
ಹಲೋ, ನನ್ನ ಸಮಾಚಾರ ಇನ್ನೂ ಗೊತ್ತಿಲ್ಲ ನಿನಗೆ.
ಏನು ಮಾಡಿ
ನನ್ನ ಆಸೆ ಈಡೇರಿಸಿಲ್ಲ ಅಂತ ನನ್ನ ಮಾವನ ಮೇಲೆ ಅಪವಾದ ಕೊಟ್ಟು ಹೊರಗೆ ಹಾಕಿದವಳು ನಾನು.
ಬಾಸ್?
ನನ್ನ ಪ್ರೀತಿಗೆ ಅಡ್ಡಿ ಆಗ್ತಾಳಂತ ನಮ್ಮ ಅತ್ತೆನ ಬೀದಿ ಬೀದಿ ಭಿಕ್ಷೆ ಬಿಡದ ಹಚ್ಚಿದವಳು ನಾನು. ಇವತ್ತೊಂದು ದಿನ ನನ್ನ ಆಸೆ ಈಡೇರಿಸು, ಈ ಆಸ್ತಿ ಎಲ್ಲ ನಿನಗೆ ಬರ್ಸ್ಕೊಡ್ತೀನಿ.
ಸರಿ ಬೇ, ಯಾ ಆಸ್ತಿ ತೊಗೊಂಡು ಏನು ಮಾಡೋದೈತಿ? ಬಡ್ರ ಅಂದ್ರೆ ಕೇವಲ ಕಾಂತಿ ಒಣ್ಣೆ ನಿಮ್ಗೆ ಆಸ್ತಿ ರೊಕ್ಕ ರೊಕ್ಕ ಇದು ರೂಪಾಯಿ ತೋರಿಸಿ ನಮ್ಮಂಥ ಬಡ್ರನ್ನ ಏನು ಬೇ ಹೆಂಗೆ ಬೇಕಾದ್ರೂ ಉಪಯೋಗಿಸ್ ಉಪಯೋಗ ಮಾಡ್ಕೋಬೇಕು ಅಂತ ಮಾಡ್ರನ. ಬ್ಯಾಡ ತಾಯಿ, ಇದ್ರೊಳಗೆ ಅನ್ನದ ಋಣ ಐತೆ ನನಗೆ. ಮಾಲಕರು ಏಟೋಕೋಲ್ಲ ಕೆಲಸ ಕೊಟ್ಟು ಅನ್ನ ಹಾಕ್ಯಾರ, ಅದಕ್ಕೆ ನಾ ದ್ರೋಹ ಬಗೆಯಂಗಿಲ್ಲ ತಾಯಿ. ಅದ್ರಾಗ ನಿಯತ್ತಿನ ಡ್ರೈವರ್ನ ಯಾವ ಮನೆಗೆ ದ್ರೋಹ ಬಗೆಯಂಗಿಲ್ಲ ತಾಯಿ.
ನನ್ ಮಾತ್ ಕೇಳು ಮಲ್ಲು, ಹೋಗ್ಬೇಡ.
ದೊಡ್ಡ ನಮಸ್ಕಾರ. ಏ.
ಸರಿ ಸಮಯಕ್ಕೆ ಬಂದ್ರೆ, ಇಲ್ಲಾಂದ್ರೆ ಈ ಮಲ್ಲು ನನ್ ನನ್ನ ಶೀಲನೆ ಹಾಳು ಮಾಡ್ತಿದ್ದಾರೆ.
Wow, fantastic! ಈ ನಿನ್ನ ಕಾಮ ಚಪಲದ ನಟನೆಯನ್ನು ಕಂಡು ಆಸ್ಕರ ಪ್ರಶಸ್ತಿ ಕೊಡ್ಬೇಕಾಯ್ತಣ. ನನ್ನ ಜೀವನದಲ್ಲಿ ಬಂದು ಈ ರೀತಿ ಯಾಕೆ ನಾಟಕ ಮಾಡಿದೆ? ಏ, ನನ್ನಿಂದ ನಿನಗೆ ಏನಾಗ್ಬೇಕಾಯಿತು ಹೇಳಲ್ಲ?
ದಯವಿಟ್ಟು ಹೊಡಿಬೇಡಿ. ನನಗೆ ಆಸ್ತಿ ಅಂತಸ್ತು ತುಂಬಾ ವ್ಯಾಮೋಹ, ದುಡ್ಡು ಬೇಕಾಗಿತ್ತು. ಅದಕ್ಕೆ ನಿಮ್ಮನ್ ಪ್ರೀತಿ ಮಾಡ್ದಾಗಿ ನಾಟಕ ಮಾಡಿ ನೀನು ಜೀವನನೇ ಹಾಳು ಮಾಡ್ಬಿಟ್ಟೆ. ದಯವಿಟ್ಟು ಕ್ಷಮಿಸಿ.
ಕ್ಷಮೆ ಅನ್ನುವ ಶಬ್ದ ನಿನ್ನ ಬಾಯಿಂದ ಬರಕೂಡದು. ಹೆಣ್ಣಿನ ಮಾತು ಕೇಳಬಾರದು, ನೆರಳಿನ ಬೆನ್ನು ಹತ್ತಬಾರದು ಅಂತ ಈ ಹೆಣ್ಣು ಎಂಬ ಮಾಯೆಯ ಬೆನ್ನು ಹತ್ತಿ ನನ್ನ ನನ್ನ ಮುತ್ತಿನಂತ ರತ್ನಗಳನ್ನೇ ಕೈದುಕೊಂಡ ಪಾಪಿ ನಾನು, ಪಾಪಿ. ಈ ಮನಸ್ಸನ್ನೇ ಕಲ್ಲು ಮಾಡಿ ಕೈಗಳಿಂದ ನನ್ನ ತಂದೆ ತಾಯಿಗಳನ್ನ ನನ್ನ ಕೈಯಿಂದ ಹೊರಗೆ ಹಾಕಿದೆಯಲ್ಲ, ಎಂತ ಪಾಪಿ ನೀನು! ಥು, ಇಷ್ಟೆಲ್ಲ ಮಾಡಿದ್ದು ಬರೇ ಹಣ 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 ದುಡ್ಡಿಗಾಗಿ ಈ ರೀತಿ ಮಾಡಿದೆಯಲ್ಲ, ಆ ಲಜ್ಜೆಗೆಟ್ಟವಳೆ. ಹಣಕ್ಕಾಗಿಯೂ ಸೂಳಿಯು ಕೂಡ ರಸ್ತೆಗಿಳಿದು ಬಂದು ನಿತ್ರೆ ಬೇಕಾದಷ್ಟು ದುಡ್ಡು ಗಳಿಸ್ತಾಳೆ. ಆ ಸುಳಿಗೂ ನಿನಗೂ ಏನ್ ವ್ಯತ್ಯಾಸ? ಏನ್ ವ್ಯತ್ಯಾಸ? ಗರತಿ ಎಂಬ ಪಟ್ಟಕ್ಕೂ ಸೂಳಿ ಎಂಬ ಪಟ್ಟಕ್ಕೂ ಅಜಗಜಾಂತರ ವ್ಯತ್ಯಾಸವಿದೆ. ಹಣಕ್ಕಾಗಿ, ಬರೇ ಹಣಕ್ಕಾಗಿ ನನ್ನನ್ನು ಮಾಡ್ಕೊಂಡ್ಯಾ? ಬರೇ ಹೆಸರಿಗಷ್ಟೇ ಗಂಡನ? ಹಾಗಾದ್ರೆ ನಾನು ಕರಿ ಕಟ್ಟಿರುವ ಈ ಕೈಯಿಂದ ಕಟ್ಟಿರುವ ಕರಮಣಿ ನಿನ್ನ ಕೊರಳಲ್ಲಿ ಅದಕ್ಕೆ ಬಿಸಾಕೆ, ಬಿಸಾಕೆ, ಹರಿದು ಬಿಸಾಕೆ ಅದನ್ನ.
ಕರಿಮಣಿ, ಈ ಕರಿಮಣಿ ಕಟ್ಟಿದ್ದು ನೀನಲ್ಲ. ನೀನೇ ನನ್ನ ಕರ್ಕೊಂಡು ಬರ್ಲಿಲ್ಲ, ನಿಮ್ಮ ತಂದೆ ತಾಯಿ ತೋರಿಸ್ಲಿಲ್ಲ, ಅಗ್ನಿ ಸಾಕ್ಷಿಯಾಗಿ ನನ್ನ ಕೋಳಿಗೆ ತಾಳಿ ಕಟ್ಲಿಲ್ಲ. ನಿನಗೆ ಬೇಕಾಗಿರೋದು ನನ್ನ ದೇಹ ಸುಖ ಮಾತ್ರ. ಅಂದಾಗ ರಿಜಿಸ್ಟರ್ ಆಫೀಸಿಗೆ ಕರ್ಕೊಂಡು ಹೋದೆ, ಹಾರ ಹಾಕಿದೆ, ಈ ಮನೆ ಕರೆ ತಂದೆ, ನನ್ನ ದೇಹ ಸುಖ ಅನುಭವಿಸಿದೆ. ಕೇವಲ ಒಂದು ಹೆಣ್ಣಿಗಾಗಿ ಹಡೆದ ತಂದೆ ತಾಯಿನ ಹೊರಗೆ ಹಾಕಿದ ಗಂಡಸು ನೀನು. ಅಂದಾಗ ಈ ಕರಿಮಣಿ ನಿನ್ನದಲ್ಲ, ಈ ಕರಿಮಣಿ ಮಾಲೀಕ ನೀನಲ್ಲ. ಹಾ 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 ಈ ಕರಿಮಣಿ ಮಾಲೀಕ ನೀನಲ್ಲ.
ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ಹೌದು ನಾನಲ್ಲ, ನಾನಲ್ವೇ ಅಲ್ಲ. ಹೌದು, ಧರ್ಮೇಚ ಅರ್ಥೇಚ ಕಾಮೇಚ ನಾಥೇಚ ರಾಮಿ ಎಂದು ಸಪ್ತ ಪೈತಿ ತುಳಿಯಲಿಲ್ಲ, ಸಮಾಜದ ಮುಂದೆ ಗುರು ಹಿರಿಯರನ್ನು ಕರೆಸಲಿಲ್ಲ, ತಂದೆ ತಾಯಿಗಂತೂ ಮೊದಲೇ ಗೊತ್ತು ಇಲ್ಲ. ನಿನ್ನ ಅಂಗ ಸೌಂದರ್ಯಕ್ಕೆ ಬರಗಾಗಿ ನಿನ್ನ ಬೆನ್ನು ಹಿಂದೆ ಬಿದ್ದು ನೀನು ಹೇಳಿದಂಗೆ ಕೇಳಿಕೊಂಡು ರಿಜಿಸ್ಟರ್ ಆಫೀಸ್ಗೆ ಹೋಗಿ ಮಾಲಿ ಬದಲಿಸ್ಕೊಂಡು ಬಂದು ಇವಳು ನನ್ನ ಹೆಂಡತಿ ಅಂತ ಈ ಸಮಾಜಕ್ಕೆ ತೋರಿಸಿದ್ರೆ ಈ ಸಮಾಜದ ಜನ ಒಪ್ಪುವರ? ಎಲ್ಲಿ ಒಪ್ತಾರೆ? ಯಾರು ಒಪ್ತಾರೆ? ಅಯ್ಯೋ, ಇವಾಗ ಗೊತ್ತಾಗ್ತಾ ಇದೆ ನಾನು ತುಂಬಾನೇ ತಪ್ಪು ಮಾಡಿಬಿಟ್ಟೆ ಅಂತ ಇವಾಗ ಗೊತ್ತಾಗ್ತಾ ಇದೆ. ತಂದೆ ತಾಯಿ ಬಂಧು ಬಳಗ ಗುರು ಹಿರಿಯರು ನಿಶ್ಚಯ ಮಾಡಿದ ಹೆಣ್ಣನ್ನ ನಾನು ಮದುವೆ ಆಗಿದ್ರೆ ಈ ನನ್ನ ಬಾಳು ಬಂಗಾರವಾಗ್ತಾ ಇತ್ತು. ಆದ್ರೆ ನಿನ್ನ ಮಾತು ಕೇಳಿ ನಾನು ಮೋಸ ಹೋಗ್ಬಿಟ್ಟೆ, ನನ್ನ ಮನೆಯ ಸ್ಮಶಾನ ಮಾಡಿಸ್ಕೊಂಡೆ. ಆದ್ರೂ ನಾನು ನಿನ್ನ ಬಿಡಲ್ಲ, ಆದ್ರೂ ನಾನು ನೋಡ್ಮಲು, ನಾನು ಬರುವವರೆಗೂ ಮನೆ ಕಡೆ ಜೋಪಾನ.
ಆಯ್ತು ರೀ.
ನನ್ನ ತಂದೆ ತಾಯಿ ಎಲ್ಲಿದ್ರು ನಾನು ಹುಡುಕ್ತೀನಿ, ಅವ್ರ ಕಾಲಿಗೆ ಬಿದ್ದು ನನ್ನ ಕ್ಷಮೆ ಕೇಳ್ತೀನಿ.
ಹಾಂ ರೀ, ಸರಿ ರೀ.
ಅನಂತರ ಇವಳ ಕತೆ ನಾನು ಮುಗಿಸ್ತೀನಿ.
ಆಯ್ತು. ಆಗ ಇಟ್ಟು ಕಾಲ್ಮರ್ಲೆ ಹೊಡ್ಕೋತಿದ್ರು ನೀನು ಬಾಳೆ ಹಾಕಿ ಹಿಂಗೆ ಹೌದಿಲ್ಪ? ಹಬ್ಬ ಚಂದ ಮನೆಗೆ ಹೋಗ್ಬಿಡುದು, ಮತ್ತೆ ಇದ್ದ ಮಾಡೋದು ನಾವು, ಹೌದಿಲ್ಲ? ನಾವು ನೀವು ತಿಳ್ಕೊಳ್ಳೋದಿಷ್ಟ. ಮಾಲಕರು ವರ್ಷಾನ್ ಗಂಟ್ಲೆ ನಮ್ಮ ತಿಂಗಳಾನ್ ಗಂಟ್ಲೆ ಬುಕ್ ಮಾಡಿ ಈ ಒಂದು ಗ್ರಾಮಕ್ಕೆ ಒಂದು ನಾಟಕ ಇಟ್ಕೊಂಡಿರ್ತಾರೆ ಅಂದ್ರೆ ಇದ್ರ ಒಂದು ಊರೊಳಗೆ ಒಂದು ನಾಟಕ ನಡೆದ್ರೆ ಒಬ್ಬನ ಮನಸ್ಸರ ಪರಿವರ್ತನೆ ಆಗುತ್ತಂತೇಳಿ ಹಿಂದಿನ ಹಿರಿಯರು ಈ ಒಂದು ರಂಗಭೂಮಿಯನ್ನು ರಚನೆ ಮಾಡಿ ಒಂದು ರಂಗಭೂಮಿ ಕಲಾವಿದರನ್ನ ಈ ಒಂದು ರಂಗಭೂಮಿಗೆ ಅರ್ಪಣೆ ಮಾಡಿದ್ರಂತ. ಈ ಒಂದು ನಾಟಕದ ಒಂದು ಕಾರ್ಯಕ್ರಮದ ಅರ್ಥ ನಿಮಗೆ ಈಗಾಗಲೇ ತಿಳಿತಿ ಅನ್ಕೊಂಡಿನಿ. ಕರಿಮನಿ ಮಾಲೀಕ ನೀನೆಲ್ಲ. ಯಾಕಂದ್ರೆ ಸಂಬಂಧಗಳು ಈಗ ಭಾಳ ಭಾಳ ಥರ ಸಂಬಂಧಗಳು ಕೂಡ್ಯಾವ. ಮೊದಲ ತಿಂಗಳಾನ ಗಂಟ್ಲೆ ಮದುವೆ ಮದುವೆ ಕಾರ್ಯಕ್ರಮ ನಡೀತಿದ್ದು, ಅವ್ರ ಜೀವನ ಸುಖಕರವಾಗಿ ನೂರು ವರ್ಷ ಗಂಟ್ಲೆ ಬಾಳ್ತಿದ್ದು. ಆದ್ರೆ ಹಿಂಗಿಲ್ಲ. ಈಗ ಒಂದು ತಾಸ್ನ್ಯಾಗ ಮ್ಯಾರೇಜ್ ಹಾಕವು, ಎರಡು ತಾಸ್ನ್ಯಾಗ ಡೈವರ್ಸ್ ಹಾಕವು, ಹಿಂಗದಾವ. ತಂದೆ ತಾಯಿ ನಮ್ಮನ್ನ ಅತ್ತಾಗ ರಂಬಿಸಿ ನಮಗೆ ತುತ್ತು ಮಾಡಿ ಉಣ್ಣಿಸಿ ಜೋಪಾನ ಮಾಡಿರ್ತಾರಂದ್ರೆ ನಮಗೆ ತಕ್ಕಂಥದ್ದು ನಮ್ಮ ಮನೆತನಕ್ಕೆ ತಕ್ಕಂಥದ್ದು ಮದ್ವೆ ಮಾಡ್ತಿರ್ತಾರೆ. ಆದ್ರೆ ನಾವು ಅವಸರಕ್ಕೆ ಬಿದ್ದಾಗ ಇಂಥವು ಎಲ್ಲಾರ ಚಂದ ಅನ್ಸಿದ್ವು ಅಂದ್ರೆ ತಂದು ಮನೆಗೆ ಹೋಗಿಸ್ಕೊಂಡ್ಬಿಡ್ತೀವಿ. ತಂದೆ ತಾಯಿ ಏನು ಮಕ್ಳು ಹಾಳಾಗಿದ್ದಾರ ಅಂತೇಳಿ ಮನೆಗೆ ಕರ್ಕೊಂಡ್ಬಿಡ್ತಾರೆ. ಆದ್ರೆ ಇಂಥವೆಲ್ಲ ನಮ್ಮ ಗುರ್ತ ಪರಿಚಯ ಇಲ್ಲದ್ದು ಹೆಣ್ಣುಗಳು ಅವು ಮನೆ ಉದ್ಧಾರ ಮಾಡೋಕ್ಕಿಂತ ಸುಡುಗಾಡು ಮಾಡಿ ಹಿಡ್ದ ಹೆಚ್ಚು. ಅದಕ್ಕೆ ಹೇಳ್ತಾರೆ, ಲವ್ ಮ್ಯಾರೇಜ್ ಅದು ನೂರಕ್ಕೆ ಎಪ್ಪತ್ತೈದು ಪರ್ಸೆಂಟ್ ಡೈವರ್ಸ್ ಆಗಾಕತ್ತಾವಂತ. ಅದು ಅರೇಂಜ್ ಮ್ಯಾರೇಜ್ ಅದು ಎಪ್ಪತ್ತೈದು ಪರ್ಸೆಂಟ್ ಜೀವನ ನಡೆದತ್ತ, ಬರೀ ಎಲ್ಲರ ಇಪ್ಪತ್ತೈದು ಪರ್ಸೆಂಟ್ ಅಷ್ಟೇ ಡೈವರ್ಸ್ ಆಗಾಕತ್ತಾವಂತ. ಗುರು ಹಿರಿಯರು ತಂದೆ ತಾಯಿ ಏನೇ ಮಾಡಿದ್ರು ಅದು ಒಳ್ಳೆಯಕ್ಕೆ ಮಾಡ್ತಿರ್ತಾರೆ. ಅವ್ರ ಮಾತು ಕೇಳ್ಕೊಂಡು ನಮಗೆ ಯಾವತ್ತೂ ಕೇಳು ಬಯಂಗಿಲ್ಲ. ಇದೇನಪ್ಪ ಸುರೇಶನ ಹಂಗರ್ಗಿ ಇವರಾದ್ರೂ ನಮ್ಮ ಸಂಘಕ್ಕೆ ನೂರು ರೂಪಾಯಿ ಕಲಾಕಾಣಿಕೆ ಕೊಟ್ಟಿರ್ತಾರೆ. ಅವ್ರಿಗೂ ಕೂಡ ದೇವರು ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ. ಈ ಒಂದು ಕಾರ್ಯಕ್ರಮಕ್ಕೆ ಇಲ್ಲಿವರೆಗೂ ಶಾಂತ ರೀತಿಯಿಂದ ಕುಳಿತಂಥ ಎಲ್ಲ ನನ್ನ ಗಣ್ಯಮಾನ್ಯರಿಗೂ ತಂದೆ ತಾಯಿಯಂದ್ರಿಗೂ ಅನಂತ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಅದೇ ಥರನಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಅತ್ಯುತ್ತಮವಾಗಿ ಸ್ಟೇಜ್ ಹಾಕಿರ್ತಕ್ಕಂಥ ನೀವು ರೇಣುಕಾದೇವಿ ಡ್ರಾಮಾ ಸೀನ್ಸ್ ತುಂಗಳವ್ರಿಗೂ ಕೂಡ, ಅದೇ ಥರನಾಗಿ ಅತ್ಯುತ್ತಮವಾಗಿ ಸಂಗೀತ ಹಾಕಿರ್ತಕ್ಕಂಥ ನಮ್ಮ ಯಮುನ್ ಕುಮಾರ್ ಗಿರ್ಸಾಗರ್ ಹಾಗೂ ಸಹೋದರ ಶ್ರೀಶೈಲ್ ಗಿರ್ಸಾಗರ್ ಅವ್ರಿಗೂ ಕೂಡ ಅನಂತ ಅನಂತ ಕೋಟಿ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಇಲ್ಲಿವರೆಗೆ ನಿಮ್ಮ ಮುಂದೆ ಪ್ರಸ್ತುತಪಡಿಸಿದಂಥ ನಾಟಕ ಕನಸುಗಾರ ಕವಿ ರಮೇಶ್ ಎಚ್ ಬಡಿಗೇರವರು ಬರೆದಂಥ ಕಲಾಕೃತಿ ಹಳ್ಳಿ ಹುಲಿ ಕೊಟ್ಟ ಬೆಳ್ಳಿ ಕಾಲುಂಗುರ ನಾಟಕ ಬರೆದಂಥ ಕವಿಗಳೇ ಈ ಒಂದು ನಾಟಕವನ್ನು ಬರೆದಿದ್ದಾರೆ. ಈ ನಾಟಕ ಯಶಸ್ವಿಗೊಳ್ಬೇಕಂದ್ರೆ ಒಬ್ಬರಿಂದ ಸಾಧ್ಯ ಇಲ್ಲ. ಇವತ್ತು ಸಂಗೀತ ಹಿಡ್ಕೊಂಡು ಇವತ್ತು ನಮ್ಮ ನಮ್ಮ ಎಂಟು ಜನ ಒಂಬತ್ತು ಜನ ಕಲಾವಿದರು ಅವರೆಲ್ಲ ಶ್ರಮದಿದ್ದನ ನಾವು ಒಂದು ಒಳ್ಳೆ ನಾಟಕ ಕೊಡಲಿಕ್ಕೆ ಸಾಧ್ಯ. ಮೊದಲು ಏನೇನು ಅಂದ್ರೆ ಹಿರಿಯರು ಆಮೇಲೆ ಮೆಚ್ಕೊಂಡು ಅವರು ಐದುನೂರು ರೂಪಾಯಿ ಕೊಟ್ಟರು. ಅದಕ್ಕೆಲ್ಲ ಕಾರಣೀಕರ್ತರು ಒಬ್ಬರೇ ಆಗಿರಂಗಿಲ್ಲ, ಒಂದು ಸಂಘನ ಆಗಿರಂಗಿಲ್ಲ. ಸಂಘದಲ್ಲಿ ಶ್ರಮ ಒಡ್ಡಿ ದುಡಿತಕ್ಕಂಥ ಎಲ್ಲ ನನ್ನ ಕಲಾವಿದರಿಗೆ ಆ ಐದುನೂರು ರೂಪಾಯಿ ಅವ್ರ ಪಾದಕ್ಕೆ ಅರ್ಪಣೆ ಮಾಡ್ತೀನಿ. ನಮ್ಮ ನಾಟಕ ತಾಯಿಯರುಣ ಮಣ್ಣಿನ ಗುಣ, ಅರ್ಥಾತ್ ಕರಿಮಣಿ ಮಾಲೀಕ ನೀನಲ್ಲ. ಈಗಾಗಲೇ ಕರಿಮಣಿ ಮಾಲೀಕ ನೀನಲ್ಲ ಎಂಬ ಅರ್ಥವನ್ನು ನಮ್ಮ ಕಲಾವಿದರು ಅವರದೇ ಆದ ಶೈಲಿಯಲ್ಲಿ ನಿಮ್ಮ ಮುಂದೆ ಪ್ರಸ್ತುತಪಡಿಸಿದ್ದಾರೆ. ಇನ್ನು ತಾಯಿಯ ಋಣ ಇನ್ನು ಯಾವ ರೀತಿ ಇರ್ತಂತಂತೆ ಕೊಳೆಯ ಪ್ರವೇಶ ನೋಡಿದ್ರೆ ಅದು ಕೂಡ ನಿಮ್ಗೆ ಅರ್ಥ ಆಗುತ್ತೆ. ಇಲ್ಲಿವರೆಗೂ ನಮ್ಮ ನಾಟಕ ತಮಗೇನಾದರೂ ಇಷ್ಟ ಆಗಿದ್ರೆ ಒಂದ್ಸಲ ಜೋರಾದ ಚಪ್ಪಾಳೆ ತಪ್ಪು ನಮ್ಮನ್ನು ಆಶೀರ್ವದಿಸಿ. ಏನೋ ಕಾಮಿಡಿ ಮಾಡುವಾಗ ಕೆಲವೊಂದಿಷ್ಟು ಅವಾಚ್ಯ ಶಬ್ದಗಳು ನಿಮ್ಮ ಕಿವಿಗೆ ಬಿದ್ದು ಏನೋ ನಮ್ಮಿಂದ ತಪ್ಪಾಗಿರುತ್ತೆ, ನಿಮ್ಮ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳು ತಪ್ಪು ಮಾಡ್ಯಾರಂತ ಮನ್ನಿಸಿ ಈ ಕಲೆಯನ್ನು ಉಳಿಸಿ ಕಲಾವಿದರನ್ನು ಬೆಳೆಸಿ. ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ.
ಇಲ್ಲಿಯವರೆಗೆ ಇನ್ನೂ ಯಾ- ಎಷ್ಟು ಸನ್ನಿವೇಶ?
ಇನ್ನೆರಡು ಒಂದು ಸನ್ನಿವೇಶ, ಒಂದು ಡ್ಯಾನ್ಸ್.
ಇನ್ನೊಂದು ಸನ್ನಿವೇಶದ ನಾಟಕದ, ಆಮ್ಯಾಗ ಒಂದು ಡಾನ್ಸ್ ಅದ. ದಯವಿಟ್ಟು ಅದನ್ನು ಕೂಡ ಇಲ್ಲಿಯವರೆಗೆ ಹೆಂಗೆ ಶಾಂತ ರೀತಿಯಿಂದ ನೋಡ್ಕೊಂಡು ಬಂದಿರಿ, ಅದೇ ರೀತಿಯಿಂದ ಶಾಂತ ರೀತಿಯಿಂದ ನೋಡ್ಕೊಂಡು ತಮ್ಮ ಧನು ಮನ ತನು ಸಹಾಯದಿಂದ ನಮ್ಮನ್ನು ಈ ನಾಟಕವನ್ನು ಸ್ವೀಕರಿಸಬೇಕು. ಅದೇ ರೀತಿಯಾಗಿ ಈ ನಾಟಕದ ಕಲಾವಿದರು ಎಲ್ಲರೂ ವೇದಿಕೆಗೆ ಬರಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ನಮ್ಮ ಮಾಲಕರೆಲ್ಲರೂ ಕೂಡ ನಿಮ್ಮ ಜೋಡಿ ಒಂದು ಫೋಟೋ ಹೊಡ್ಕೋತಾರೆ. ದಯವಿಟ್ಟು ಎಲ್ಲ ಕಲಾವಿದರು ವೇದಿಕೆ ಹತ್ರ ಬರಬೇಕು.
ನಾಟಕ ಮುಗಿದಂತ ಕೂತಿದ್ದಿಲ್ಲ
ಏ ಈಗ ಬಂದ್ ಬಿಡ್ರ ಮರ, ಮತ್ತೆ ಅವ್ರೆಲ್ಲ ಸ್ವಿಚ್ ಆಫ್
ಈಗ ಅಂದ್ರ ಮೇಕಪ್
ಇರ್ಲಿ ಇರ್ಲಿ ಇರ್ಲಿ, ನಾಟಕ ಮುಗಿದಿಂದ ಮಂಗಳಾರತಿ ಮಾಡ್ಕೊಂಡು ನೀವು ತಕ್ಕೋತೀರಿ.
ಆಗ್ಯಾರ.
ದಯವಿಟ್ಟು ನಿಮಗೆ ಯಾರಿಗೂ ತೊಂದರೆ ಮಾಡಂಗಿಲ್ಲ, ದಯವಿಟ್ಟು ಕ್ಷಮಿಸ್ರಿ. ನಿಂದೇನೈತೆ ಹೇಳ.
ಒಂದು ಡ್ಯಾನ್ಸ್ ಹಾಗೂ ಒಂದು ಕೊನೆಯ ಸನ್ನಿವೇಶದೊಂದಿಗೆ ನಮ್ಮ ನಾಟಕ ಮಂಗಲ ಸ್ವರೂಪಗೊಳ್ಳುವುದು. ನಮ್ಮ ನಾಟಕ ಏನಾದ್ರು ತಮಗೆ ಇಷ್ಟ ಆಗಿದ್ರೆ ವಿಠಲ್ ಚಿಕ್ಕಾಲಗುಂಡಿ ಅಂತ ಯೂಟ್ಯೂಬ್ನಲ್ಲಾಗಲಿ ಇನ್ಸ್ಟಾಗ್ರಾಮ್ನಲ್ಲಿ ಹೊಡೆದ್ರೆ ನನ್ನ ನಂಬರ್ ಸಿಗುತ್ತೆ. ಕಾಂಟ್ಯಾಕ್ಟ್ ಮಾಡಿ. ಆಜುಬಾಜು ಹಳ್ಳಿಯಲ್ಲಿ ಒಳ್ಳೆ ನಾಟಕ ಇತ್ತು, ಚೆನ್ನಾಗಿ ಮಾಡಿದ್ರು ಅಂತೇಳಿ ನಿಮ್ಮ ಪ್ರೀತಿ ಸಹಕಾರ ಇದ್ರೆ ಈ ಒಂದು ತಂಡ ಅತ್ಯುತ್ತಮವಾಗಿ ಬೆಳೀತದೆ. ಜೈ ಹಿಂದ್, ಜೈ ರಂಗಭೂಮಿ.
ಈ ವಿಠಲನ್.